ನಿನ್ ಜೊತೆ ಸುತ್ತಾಡೋ ನಿನ್ ಫ್ರೆಂಡ್ಸ್ ಕತೆ ಏನು? ನಿನ್ ಜೂನಿಯರ್ಸ್ ಕತೆ ಏನು? ಅವ್ರ ಕರಿಯರ್ ನಿನ್ನಿಂದಾನೇ ಹಾಳಾಯ್ತು ಅಂತಂದ್ರೆ ನೀನ್ ಸಹಿಸ್ಕೊಳ್ತ್ಯಾ? ನಿನ್ ಜೊತೆಗೆ ಹ್ಯಾಪಿಯಾಗಿರ್ಬೇಕು ಅಂತಿದೆ, ಇದನ್ನೆಲ್ಲ ಬಿಟ್ಬಿಡು. ಹ್ಮ್
ಹ್ಞೂ,
ಹ್ಮ್ ನಡಿ.
ಲೇ ನೋಡು ಅವನ್ನ.
ಫಂಕ್ಷನ್ ಅಂದ್ರೆ ಸಾಕು, ಈ ತರ ಪೆದ್ದನ್ ಮಕ್ಕಳು ಕ್ಯಾಮ್ರಾ ಹಾಕೊಂಡು ಫೋಟೋ ತೆಗಿಯಕ್ ರೆಡಿ ಆಗಿರ್ತಾರೆ. ಲೇ ಆದಿತ್ಯ,
ಹೇಳೋ ಕರಿಯಾ.
ಏನಂದೆ? ನಾನು ತೆಗಿಯೋ ಶಾರ್ಟ್ ಫಿಲ್ಮ್ಗೆ ನಿನ್ನ DOPಗೆ ಇಟ್ಕೊಳ್ಳೋಣ ಅನ್ಕೊಂಡೆ, ಆದ್ರೆ ಇವಾಗ ನಿನ್ನ ನೋಡ್ತಾ ಇದ್ರೆ ನಿನ್ಗೆ ಅಷ್ಟು ಟ್ಯಾಲೆಂಟ್ ಇಲ್ಲ ಅಂತ ಅನ್ಸ್ತಿದೆ.
ಹೌದೇನೋ? ಒಂದ್ಸಲಿ ನನ್ನ ಫೋಟೋಸು ವರ್ಕ್ ನೋಡೋ ಪ್ಲೀಸ್ ಕಣ, ಒಂದ್ಸಲಿ ನೋಡೋ.
ಏ ಬೇಡ ಹೋಗೋ, ನನ್ಗೆ ಇವಾಗ ಇಂಟ್ರೆಸ್ಟ್ ಇಲ್ಲ. I first year baby, second year babes. ಇವನ ಅಜ್ಜಿ ಇವ್ ನನಗೆ ಗೊತ್ತಿಲ್ಲದೆ ಪ್ಯಾಂಟ್ ಹಾಕೊಂಡ್ ಬಂದಿದ್ದಾನ. ಎಲ್ಲಿದಾನ ಕರೀರೋ ಅನ್ನೋ ಸೀನುನ.
ಓಯ್,
ಸರ್,
ಏನೋ
ಇವಾಗೂ ಏನಾದ್ರೂ ಕೆಲ್ಸ ಹೇಳಿ ಸರ್, ನಮ್ಗೆ ಹೆಲ್ಪ್ ಮಾಡ್ತಾರೆ.
ಯುವ ಯಾಕೆ ಬೇಕು? ಏನಾದರೂ ಒಂದು ಮಾಡಿ ಸಮಸ್ಯೆ ಮಾಡ್ತಾನೆ. ಇಷ್ಟು ಜನ ಹ್ಯಾಪಿ ಆಗಿದ್ದಾರೆ, ಏನ್ ನಿನ್ ತೊಂದರೆ?
ಸಮಸ್ಯೆ ಮಾಡ್ಬೇಕಂತ ಏನಿಲ್ಲ ಸರ್, ನಿಜವಾಗ್ಲೂ ಹೆಲ್ಪ್ ಮಾಡ್ತೀನಿ.
ಹೌದು ಸರ್, ಏನು ಪ್ರಾಬ್ಲಮ್ ಮಾಡಲ್ಲ.
ಸರಿ ಆಯ್ತು, ಇವೆಂಟ್ಸಲ್ಲಿ ಗೆದ್ದಿರೋ ಸ್ಟೂಡೆಂಟ್ಸ್ ಕೊಡೋದಕ್ಕೆ ಮೆಡಲ್ಸ್ನೆಲ್ಲ ಆಫೀಸ್ ಕಬೋರ್ಡಲ್ಲಿ ಇಟ್ಟಿದ್ದೀವಿ, ಹೋಗಿ ತಗೊಂಡ್ ಬಾ. ಚೇರ್ಮನ್ ಬರ್ತಾ ಇದ್ದಾರೆ.
Okay sir, thank you.
ನಡಿ.
ದುಶ್ಯಾಸನ.
ಪ್ಲೀಸ್ ಬೇಡ, ಪ್ಲೀಸ್ ಪ್ಲೀಸ್.
ದ್ರೌಪದಿ ವಸ್ತ್ರಾಪಹರಣನ?
ಹೌದಣ್ಣ.
ಹೌದಣ್ಣ.
ಕೌರವರು ಗೆದ್ರು, ಪಾಂಡವರು ಸೋತೋಗಿ ದ್ರೌಪದಿಗೆ ವಸ್ತ್ರಾಪಹರಣ ಆಯ್ತು. ಅದು ಚರಿತ್ರೆ, ಅದನ್ನು ನಾವು ಬದಲಾಯಿಸಕ್ಕಾಗೋದಿಲ್ಲ. ಆದ್ರೆ ನಾವಿಲ್ಲಿ ಮಾಡ್ತಾ ಇರೋದು ಡ್ರಾಮಾ ಅಲ್ವಾ? ಅಟ್ಲೀಸ್ಟ್ ಇದ್ರಲ್ಲಾದ್ರೂ ಒಳ್ಳೇದನ್ನ ಗೆಲ್ಸಿ ದುರ್ಯೋಧನನ ವಸ್ತ್ರಾಪಹರಣ ಮಾಡೋಣ, ಚೆನ್ನಾಗಿರುತ್ತೆ. ನಮ್ಮ ಕೈಯಲ್ಲಿ ಇಲ್ದೇ ಇರೋದನ್ನ ಏನು ಮಾಡೋಕ್ಕಾಗೋದಿಲ್ಲ, ಆದ್ರೆ ಚಾನ್ಸ್ ಇದ್ರೆ 100% ಒಳ್ಳೇದನ್ನ ಗೆಲ್ಸೋದಕ್ಕೆ ಟ್ರೈ ಮಾಡಬೇಕು. ಹಂಗೆ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಸರಿ ಅಣ್ಣ.
ಸರಿ ಅಣ್ಣ.
ಅಷ್ಟಕ್ಕೂ ಏನ್ ನಡೀತಿದ್ಯೋ ಗೊತ್ತಾಗ್ತಿಲ್ಲ. ಈಗೇನ್ ಮಾಡ್ಬೇಕು ಅನ್ನೋದು ತೋಚ್ತಿಲ್ಲ. ಹೊರಗಡೆ ಹೋಗಿ ಎಲ್ರಿಗೂ ಹೇಳ್ಬಿಟ್ರೆ ಬೇಡ, ಖಂಡಿತ ಪೂರ್ತಿ ಕಾಲೇಜ್ ನನ್ನೇ ಅನುಮಾನಿಸ್ತಾರೆ. ಹೊರಗಡೆ ನೋಡಿದ್ರೆ ಪೊಲೀಸವರು. ಯಾರು ಸಾಯಿಸಿರ್ತಾರೆ?
ಏಯ್ ಸೆಕ್ಯೂರಿಟೀಸ್, ನಾಳೆ ಕಾಲೇಜಿಗೆ ಬಂದವ್ರು ಯಾರಾದರೂ ಫೆಸ್ಟ್ ಆಗೋ ತನಕ ಆಚೆ ಹೋಗಕ್ಕೆ ಬಿಡಬಾರ್ದು.
ಮರ್ಡರ್ ಮಾಡ್ದವ್ನು ಯಾವನಾದ್ರೂ ಸರಿ, ಫೆಸ್ಟ್ ಮುಗಿಯೋವರೆಗೂ ಕಾಲೇಜ್ ದಾಟಿ ಹೋಗೋಕ್ಕಾಗಲ್ಲ. ಅವನ್ನ ಕಂಡಿಡಿದ್ರೇನೆ ನಾನು ತಪ್ಪಿಸ್ಕೊಳಕ್ಕಾಗುತ್ತೆ.
ದ್ರೌಪದಿ, ಶುರು ಹಚ್ಕೋ.
ಬೇಡ ಬೇಡ ಪ್ಲೀಸ್.
ಕೊಡು.
ಏ, ಇನ್ನ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮ್?
ಲಾಸ್ಟ್ ಇಯರ್ ಮಾಡಿದ್ರಲ್ಲ,
ಇನ್ನ ಫಸ್ಟ್ ಇಯರ್ ಅವ್ರದ್ದು ಡ್ಯಾನ್ಸ್ ಆಗಿದೆ ಇವಾಗ.
ಹೆಂಗ್ ಮಾಡ್ತಾರೆ ಅಂತ ಪ್ರಾಕ್ಟೀಸ್ ಮಾಡಿದ್ದು ಮಾಡಿದ್ದೆ.
ಇನ್ನ ನೋಡು. ಏ, ಅವ್ನು ಹೇಳಿದೀನಿ ಮಗ, ಇರೋ ಬರ್ತಾನೆ.
ನೆಕ್ಸ್ಟ್ ನಮ್ದೇ ಕಣೆ ಇರೋದು.
ಏನೋ ಮಾಡೋಣ, ಇರೋ.
ರೆಡಿ ಆದ್ರೆ ಎಲ್ಲರೂ.
ಬರ್ತಾನೆ ಇರೋ, ಹೇಳಿದೀನಿ.
ಓಕೆ.
ಹ್ಞೂ, ಆಚೆ ಹೋಗಂಗಿಲ್ವಂತೆ, ಪೊಲೀಸರು ಆರ್ಡರ್ ಅದಕ್ಕೆ ಎಲ್ಲ ಇಲ್ಲೇ
Get ready, girls. ಈ ಸಲ ಬೇರೆಯವರಿಗೆ ಬಿಟ್ಕೊಡೋದೇ ಬೇಡ. ಫಸ್ಟ್ ಪ್ರೈಸ್ ನಮ್ದೇ ಆಗ್ಬೇಕು. Okay, cheer up, cheer up.
ಇಷ್ಟೊತ್ತಿಗೆಲ್ಲ program start ಆಗ್ಬೇಕಾಗಿತ್ತು.
ಆಪೋಸಿಟ್ ಗ್ಯಾಂಗ್ಗಳಿದೆ.
ಏ ಹೌದು,
ಎಲ್ಲಿ ಕ್ಲಾಶಸ್ ಆಗುತ್ತೋ ಗೊತ್ತಿಲ್ಲ.
ಇನ್ನೂ ಸ್ಟಾರ್ಟ್ ಆಗಿಲ್ವಲ್ಲ?
ಚೆನ್ನಾಗಿ ಬಂದಿದೆ
ಸ್ಟಾರ್ಟ್ ಮಾಡ್ತಾರೋ?
ಸಖತ್ತಾಗಿದೆ ಅಲ್ವಾ?
ಏ, ಬೇಗ ಸ್ಟಾರ್ಟ್ ಮಾಡ್ರೋ.
ಇವಾಗಲ್ವೇ ಲಾಸ್ಟ್ ಇಯರ್ ಮಾಡಿದ್ರಲ್ಲ, ನೋಡ್ಬೇಕು ಅವಾಗ ಇವಾಗ ಕಂಪ್ಯಾರಿಸನ್ ಹೆಂಗ್ ಮಾಡ್ತಾರೆ ಅಂತ.
ಹಂಗ್ ಹೇಳಿದ್ರೆ ಮಜಾ ಇರುತ್ತೆ ಏನಲ್ಲ?
ಪ್ರಾಕ್ಟೀಸ್ ಮಾಡಿದ್ದು ಮಾಡಿದ್ದೆ.
ಜೀನ್ಸ್ ಪ್ಯಾಂಟ್ ಬೇರೆ ಹಾಕೊಂಡ್
ನೆಕ್ಸ್ಟ್ ನಮ್ದೇ ಕಣೆ ಇರೋದು. ರೆಡಿ ಆದ್ರೆ ಎಲ್ಲರೂ.
ಜೀನ್ಸ್ ಪ್ಯಾಂಟ್ ಹಾಕಿದ್ರೆ ಬಿಚ್ಚು ಬಿಚ್ಚು.
ಓಕೆ ಓಕೆ, ನೆಕ್ಸ್ಟ್ ನಾವೇ.
ಏನ್ ಮಾಡೋದು?
Get ready girls.
ಇಲ್ಲ ಮಗ, ಏನಾದ್ರೂ ಆಗ್ಲಿ, ಸೆಕೆಂಡ್ ಇಯರ್ ಜೀನ್ಸ್ ಪ್ಯಾಂಟ್ ಹಾಕ್ಬಿಡೋದೆ ಮಗ.
ಸಾಕಾಗಿದೆ ಗಲಾಟೆಗಳು ನೋಡ್ಬಿಟ್ಟು.
ಅಬ್ಬಾ, ಇನ್ನೂ ಎಷ್ಟು ಹೊತ್ತು? ಏನು ಸರಿ torture? It's really suffocating you know. ನಾನು ಸ್ಟಾಫ್ ರೂಮಿಗೆ ಹೋಗಿ ರೆಸ್ಟ್ ತಗೋತೀನಿ.
ಸ್ಟಾಫ್ ರೂಮು ಲಾಕ್ ಆಗಿದೆ.
ಹಾಗಿದ್ರೆ ಆಫೀಸ್ ರೂಮಿಗೆ ಹೋಗ್ತೀನಿ. ಎಲ್ಲ ಓದಿರೋಂಥ ಬುಕ್ಗಳೇ. ಇದ್ರೊಳಗೊಂದ್ಸಲಿ ನೋಡೋಣ.
ಏನ್ ಸಾರ್ ಮನಿನಲ್ಲಿ ಬರ್ತಾ ಇದ್ದೀರಾ? ಅದು ಕೂಡ ಆಫೀಸ್ ರೂಮಿಂದ? ಓ, ಜಿಮ್ ಮಾಡಿ ಬರ್ತಾ ಇದ್ದೀರಲ್ಲ? <laughs> ನಿಜ ಹೇಳಿ ಸಾರ್, ಇವತ್ತು ಇವೆಂಟ್ ಅಲ್ಲಿ ನಿಮ್ ಮಸಲ್ ಶೋ ಇದೆ ಅಲ್ವಾ? <laughs>
ಸಿಚುಯೇಷನ್ ಗೊತ್ತಿಲ್ಲದೆ ಸಿಲ್ಲಿ ಜೋಕ್ ಮಾಡ್ತೀಯಲ್ಲೋ. ಹೋಗಿ ನನ್ನ ಕಾರಲ್ಲಿ ಇನ್ನೊಂದು ಶರ್ಟ್ ಇದೆ ತಗೊಂಡ್ ಬಾ. ನಾನು ಬಾತ್ರೂಮಲ್ಲಿ ಅಳ್ತಾ ಕೂತಿರ್ತೀನಿ.
ಬಾತ್ರೂಮ್ ಅಲ್ಲಿ ಅಳ್ತಾ ಕೂತಿರ್ತೀರಾ? ಏನೋ.
ಕಾಲೇಜೆಲ್ಲ ಫೆಸ್ಟಿವಲ್ ಅಲ್ಲಿ ಇದ್ರೆ ನಿನಗೆ ರೆಸ್ಟ್ ಬೇಕೇನೋ ದರಿದ್ರದವನೇ. ನಿನ್ ಮುಖ ನೋಡಿದ್ರೆ ಪಾಪ ಕಣೋ. ಅಲ್ಲ, ನಾನು ಯಾಕೆ ಟೆನ್ಷನ್ ಮಾಡ್ಕೋತಾ ಇದ್ದೀನಿ? ಈ ಮರ್ಡರ್ ನಾನು ಮಾಡಿಲ್ಲ ಅಂತ ಹೇಳ್ತೀನಿ. ಸಾಯಿಸ್ಬಿಡ್ತೀನ ರೇವಂತನ್ನ. ಅಯ್ಯೋ ದೇವ್ರೆ, ನೋಡ್ಕೊಳ್ಳೋಣ ಬಿಡೋ. ಆದ್ರೂ ನನ್ನ ಆಫೀಸ್ ರೂಮಿಗೆ ಬಂದಿದ್ದು ಯಾರೂ ನೋಡಿಲ್ವಲ್ಲ.
ಏನ್ ಸಾರ್ ಮನಿನಲ್ಲಿ ಬರ್ತಾ ಇದ್ದೀರಾ?
ಒಬ್ನೇ ತಾನೇ, ಮ್ಯಾನೇಜ್ ಮಾಡ್ತೀನಿ.
ನಾನು ಆಫೀಸ್ ರೂಮ್ಗೆ ಹೋಗ್ತೀನಿ, ನೀವು ಬರ್ತೀರಾ? ನಾನು ಆಫೀಸ್ ರೂಮ್ಗೆ ಹೋಗ್ತಾ ಇದ್ದೀನಿ, ಬರ್ತೀರಾ? ನಾನು ಆಫೀಸ್ ರೂಮ್ಗೆ ಹೋಗ್ತೀನಿ, ಬರ್ತೀರಾ? ಹೋಗ್ಲಿ, ನೀವು ಬರ್ತೀರಾ? ಎಲ್ಲರಿಗೂ ಹೇಳ್ಕೊಂಬಂದಿದ್ಯಲ್ಲೋ. ಡೆಡ್ ಬಾಡಿ ಮೇಲೆ ಫಿಂಗರ್ಸ್ ಪ್ರಿಂಟ್ ಕೂಡ ನಂದೇ ಇರುತ್ತೆ. ನಾನೇ ಹೋಗಿ ಸರೆಂಡರ್ ಆದರೆ ಬೆಟರು. ಅಂಡಮಾನ ತಿಹಾರ, ಜೈಲಲ್ಲಿ ಬಿರಿಯಾನಿ ಕೊಡ್ತಾರಾ? Wrong place.
ಯಾಕೋ ಪ್ಯಾಂಟ್ ಹಾಕಿದ್ಯಾ?
ಅದು ಫೆಸ್ಟ್ ಅಲ್ವಾ ಅಂತ.
ಮೆಟ್ಟಲ್ ಹೊಡಿತೀನಿ, ಬಿಚ್ಚಲೈ.
ಅಣ್ಣ ಬೇಡ ಅಣ್ಣ, ಪ್ಲೀಸ್ ಅಣ್ಣ.
ನೋಡೋ, ನಿನ್ನಷ್ಟಕ್ಕೆ ನೀನ್ ಬಿಚ್ಚದೆ ಅನ್ಕೋ, ಕೊನೆ ಪಕ್ಷ ಬಾಕ್ಸರ್ ಆದ್ರೂ ಉಳಿಯುತ್ತೆ. ಅದೇ ನಾನ್ ಬಿಚ್ಚದೆ ಅಂತ ಅನ್ಕೋ, ಏನಿರಲ್ಲ. ಯೋಚನೆ ಮಾಡ್ಕೋ.
ಬೇಡ ಬಿಡಿ ಅಣ್ಣ, ಬಿಚ್ತೀನಿ.
ಬಿಚ್ಚು.
ಹ್ಞೂ.
ಎಲ್ರೂ ಸೀರೆ ಉಟ್ಕೊಂಬರೋಣ ಅಂದ್ಯಲ್ಲೇ, ಯಾಕೆ ಕೈ ಕೊಟ್ಟೆ?
ನನಗ್ ಸ್ಯಾರಿ ಕ್ಯಾರಿ ಮಾಡಕ್ ಬರಲ್ವೇ?
ನೋಡಮ್ಮ, ಮೆಡಲ್ ತಗೊಂಡ್ ಬಾ ಅಂತ ನಾನು ಯುವನ್ಗೆ ಹೇಳಿದ್ದೆ, ಇನ್ನೂ ಬಂದಿಲ್ಲ. ಫಂಕ್ಷನ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ನೀನು ಹೋಗಿ ಆಫೀಸ್ ರೂಮಿಂದ ತಗೊಂಡ್ ಬರ್ತೀಯಾ?
Sure sir, I'll see you guys.
ಬೇಗ. ನೀವು ಯಾವ ಪರ್ಫಾರ್ಮ್ ಮಾಡ್ತಿದ್ದೀರಾ?